ಚಿಮ್ಮುವ ತಾರುಣ್ಯ, ಹೊಮ್ಮುವ ಲಾವಣ್ಯ, ಭ್ರಮರ ಕುಂತಳ, ಶಂಖದ ಕೊರಳು, ನೀಲ ಬೆರಳು, ಅರ್ಧ ಚಂದಿರ ಪಾಲ, ಕನ್ನಡಿ ಕಪೋಲ, ಕಾಮನ ಬಿಲ್ಲಿನ ಹುಬ್ಬು, ಸಂಪಿಗೆ ಮೂಗು, ತೊಂಡೆ ಹಣ್ಣಿನ ತುಟಿ, ಕೈಯೊಳಗೆ ನಿಲ್ಲುವ ಕಟಿ, ಮೀನ ಪಯೋಧರಿ, ತುಂಬು ನಿತಂಬ, ಹಾವಿನ ಜಡೆ, ಹಂಸದ ನಡೆ.
ಹಾ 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 ಹಾ.
ಆಹಾ, ಹಾಗಲ್ಲ, ನೀ ನನ್ನನ್ನು ಕವಿಯಾಗಿರಿಸಿ.
ನೀ ಕವಿಯೋ? ಮತ್ತೆ
ನಿನ್ನನ್ನು ಕಂಡಾಗ ಹೊಸ ಸಾಹಿತ್ಯವನ್ನು ಬರೆಯಬೇಕೆಂಬಂತ ಪುಳಕ ಹೆಚ್ಚಾಗ್ತಾ ಉಂಟು.
ಹಾಗೆ ಹೌದಾ?
ಮತ್ತೆ ನಿನ್ನ ನಗು, ನಿನ್ನ ನಗು ಉಂಟಲ್ಲ, ಎಳೆ ನಗು, ಎಳೆ ನಗು, ಹಾಸ ಉಲ್ಲಾಸ, ಕೆಂದುಟಿಗಳ ನಡುವೆ ಧವಳ ಗಂಗೆಯಂತೆ ಹರಿಯುವಂತಹ ನಿನ್ನ ಮಂದಹಾಸ ನನ್ನ ಮನಸ್ಸನ್ನು ಸೆಳೆಯುತ್ತಾ ಉಂಟು, ಬುದ್ಧಿಯನ್ನು ಎಳೆಯುತ್ತಾ ಉಂಟು.
ಒಂದು ಹೊಸ ಕಥೆ ಬರೀಬಹುದಾಗಿದ್ರೆ ನಗು ನಗು. ಹ ಹ ಹ ಹ. ಸರಿ, ಅದಕ್ಕೆ
ಕಾರಣ ಇಷ್ಟೇ, ಹಾಗಲ್ಲ, ನಿನ್ನಲ್ಲಿ ಮಾತಾಡಿಸಬೇಕೆಂದು ಪ್ರಚೋದಿಸ್ತಾ ಉಂಟು.
ಬುದ್ಧಿ ಇಲ್ವಾ? ಹಾಗೆ
ಹಾಗೆ ನಿನ್ನ ನಲಿಕೇನು ಕೇಳು.
ಏನು?
ಯಾರೇ ನೀನು?
ಹ ಅಲ್ಲಪ್ಪ, ಅಲ್ಲ, ಕಮಲ ಅಲ್ಲ,
ಕಮಲವದನೆ. ಕಮಲವದನೆ ಅಂತ ಆ ವರ್ಣನೆ.
ವರ್ಣನೆ. ಸರಿ ಸರಿ.
ನಿನ್ನ ಊರು ಯಾವುದು?
ಇದ್ದರೆ ಹ ಹ
ಇದ್ರೆ ಇದ್ರೆ ಮತ್ತೆ ನಿನ್ನ ನೀರನಾರು?
ಎಂತದು ಸುಮ್ಮನೆ ಮಾತಾಡುದು?
ನಿನ್ನಂತ ಚೆಲುವಿನ ಗೊಂಚಲಿಗೆ ಜನ್ಮವಿತ್ತಂತ ಆ ಪುಣ್ಯ ಪುರುಷರು ಯಾರು?
ಹಾ ಹಾ ಹಾ.
ಹಾಗೆ ಅಲ್ಲ, ನೀನಾಗಿ ಬಂದದ್ದ ಅಲ್ಲ, ಅಲ್ಲ ಕಾಡಲ್ಲಿ ಯಾರಾದ್ರೂ ಹೇಳಿದ ಅಲ್ಲ,
ಅಥವಾ ನೀವು ಹಾಗೆಲ್ಲ ಹೆಣ್ಮಕ್ಳು ಸಿಗೋ ಮಾತಾಡಬಾರ್ದಿಲ್ಲ ಸುಮ್ಮನೆ.
ಹಾಗಲ್ಲ.
ನಾನಂತವಳ.
ಈಗ ಕೆಲವರಿಗೊಮ್ಮೆ ಈ ಸಂಸಾರದಲ್ಲಿ ಜಿಗುಪ್ಸೆ ವೈರಾಗ್ಯವನ್ನು ಹೊಂದಿ ಈ ಊರೇ ಬೇಡ ಅಂತ ಕಾಡಿಗೆ ಹೋಗುವರಿದ್ದಾರೆ.
ಹಾ ಹಾ ಹೌದೌದು, ಅದು ಬರುವಾಗ ಹೀಗೆ ಅಲ್ಲ, ಹೀಗೆ ಬರ್ಲಿಕ್ಕಿಲ್ಲ ಅವರು.
ಹಾಗೆ ಅಲ್ಲ, ಹಾಗೆ ಬಂದವಳಿದ್ರೆ ಹೌದು. ಆದ್ದರಿಂದ ನಿನ್ನ ಪೂರ್ಣವಾದಂತಹ ವಿಳಾಸವನ್ನು ತಿಳಿಯುವಂತಹ ಕುತೂಹಲ ಬಗೆದುಂಟು, ತಿಳಿಸುವೆಯಾ?
ಆದ್ದರಿಂದ ಹಾ ಬರೀ.